ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು 10 ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಎಲ್ಲಿ ಅನ್ನೋದನ್ನು ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ಸುಮಾರು 10 ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅರ್ಹತೆ ಅಂತೂ ಸೇಮ್ ಇರುತ್ತೆ, ನೆಟ್ಟು, ಸೆಟ್ಟು, PhD ಅಥವಾ ಮಾಡ್ಕೊಂಡಿರಬೇಕು ಅಂತ ಕಂಪಲ್ಸರಿ ತಮಗೆಲ್ಲ ಗೊತ್ತಿದೆ. 55% PG ಆಗಿರಬೇಕು. ಹುದ್ದೆಗಳನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಒಂದು STಗೆ ಟ್ರೈಬಲ್ ಸ್ಟಡಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು SEBC ಅಂತೇಳಿ ಕೊಟ್ಟಿದ್ದಾರೆ, ಫಿಸಿಕಲ್ ಎಜುಕೇಷನು. ಒಂದು ಜನರಲ್ಲಿಗೆ ಟ್ರೈಬಲ್ ಸ್ಟಡಿ ಕೊಟ್ಟಿದ್ದಾರೆ. ನೆಕ್ಸ್ಟು ಎಕನಾಮಿಕಲ್ ವೀಕರ್ ಸೆಕ್ಷನಲ್ಲಿ ಎಕನಾಮಿಕ್ಸ್ ಕೊಟ್ಟಿದ್ದಾರೆ. ಕಂಪ್ಯೂಟರ್ ಸೈನ್ಸ್ ಫಿಮೇಲಿಗೆ ಕೊಟ್ಟಿದ್ದಾರೆ, ಜನರಲ್ ಮೆರಿಟ್ ಫಿಮೇಲಿಗೆ. ನೆಕ್ಸ್ಟು ಲಾಗೆ SEBC ಲಾಗೆ ಕೊಟ್ಟಿದ್ದಾರೆ. ಜನರಲ್ ಕೆಮಿಸ್ಟ್ರಿ ಏನಿದೆ ಜನರಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ST ಏನಿದೆ ಸೋಷಿಯಲ್ ವರ್ಕ್ ಇದೆ. SC computer science ಕೊಟ್ಟಿದ್ದಾರೆ. ನೆಕ್ಸ್ಟು SEBC female economics ಕೊಟ್ಟಿದ್ದಾರೆ. ಇಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇದು ಯಾವುದು ಅಂತಂದರೆ ತಾವು ನೋಡ್ಬೋದು ಇಲ್ಲಿ ಬಿರ್ಸಾ ಮುಂಡಾ ಟ್ರೈಬಲ್ ಯೂನಿವರ್ಸಿಟಿ, ರಾಜ್ಪಿಪ್ಲಾ ಅಂಥೇಳಿ ಗುಜರಾತ್ಗೆ ಸಂಬಂಧಪಟ್ಟಂತೆ. ಹೀಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇದ್ದವರಿದ್ದರೆ ನೀವು ಅರ್ಜಿಯನ್ನು ಹಾಕ್ಬೋದು. ವೆಬ್ಸೈಟಿಗೆ ಹೋಗ್ಕೊಂಡು ಎಲ್ಲ ಇನ್ಫಾರ್ಮೇಷನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯಂಥ ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ, ನಿಮ್ಮ ನಿಮ್ಮ ಸ್ಕೋರ್ ಮೇಲೆ ಹೋಗುತ್ತೆ. ಅರ್ಜಿಯನ್ನು ಹಾಕಿದ ತಕ್ಷಣ ಅವರು ನಿಮ್ಮ ನಿಮ್ಮ ಕ್ರೈಟೀರಿಯಾವನ್ನು ಈ ರೀತಿ ನಾವು ಏಡೆಡ್ ಕಾಲೇಜಿಗೆ ನೋಡ್ತೀವಲ್ಲ ಮತ್ತು ವಿಶ್ವವಿದ್ಯಾಲಯ ನೇಮಕಾತಿಯಲ್ಲಿ ಅದರ ಪ್ರಕಾರ ಅವ್ರೇನು ಮಾಡ್ತಾ ಬರ್ತಾರೆ, PhDಗೆ ಇಷ್ಟು, ನೆಟ್ಟಿಗೆ ಇಷ್ಟು, ಸೆಟ್ಗೆ ಇಷ್ಟು, ರಿಸರ್ಚ್ ಪೇಪರ್ಗೆ ಇಷ್ಟು, ಅವಾರ್ಡಿಗೆ ಇಷ್ಟು, ಟೀಚಿಂಗ್ ಎಕ್ಸ್ಪೀರಿಯನ್ಸ್ಗೆ ಇಷ್ಟು ಅಂತೇಳಿ ಕೌಂಟ್ ಮಾಡಿಕೊಂಡು ನಿಮಗೆ ಇಂಟರ್ವ್ಯೂಗೆ ಕಾಲ್ ಮಾಡ್ತಾರೆ. ಹೀಗಾಗಿ ಇಂಟ್ರೆಸ್ಟ್ ಇದ್ದವರು ಮತ್ತು ಆಲ್ಮೋಸ್ಟ್ ಆಗಿ ಇಂಗ್ಲೀಷ್ ಫ್ಲೂಯೆನ್ಸಿ ಅಥವಾ ಹಿಂದಿ ಫ್ಲೂಯೆನ್ಸಿ ಇರುವಂಥವರು ನೀವು ಏನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದಾಗಿದೆ. Okay, thank you.